Todadevu ಬಾಕ್ಸ್ ಬಂದಿದೆ ನೋಡಿ. ಇದು Todadevu ತಯಾರಿಸುವ ಮಹಿಳಾ ಉದ್ಯಮದವರು ತಯಾರಿಸಿ ಮಾರಾಟಕ್ಕಿಟ್ಟಿದ್ದನ್ನು ನಾನು ಆರ್ಡರ್ ಮಾಡಿ ಖರೀದಿ ಮಾಡಿ ತಂದಿದ್ದೀನಿ. ಇದನ್ನು ಸ್ವತಃ ಬಳಸೋದು, ಗೆಳೆಯರಿಗೆ ಅತಿಥಿಗಳಿಗೆ ಕೊಡೋದು ನನ್ನ ಹವ್ಯಾಸ. ಈ Todadevu ಅಂತ ಹೇಳಿದರೆ ಇದು ಪೇಪರ್ಗಿಂತ ತೆಳುವಾಗಿರುತ್ತೆ, ಗರಿ ಗರಿ ಆಗಿರುತ್ತೆ. ಇದರ ರೆಸಿಪಿ ಎಷ್ಟು ಸರಳ ಗೊತ್ತಾ? ಅಕ್ಕಿ ಹಿಟ್ಟಿಗೆ ಕಬ್ಬಿನ ಹಾಲು ಸೇರಿಸಿ ತೆಳುವಾದ ಹಿಟ್ಟು ತಯಾರು ಮಾಡ್ತಾರೆ. ಆ ತೆಳುವಾದ ಹಿಟ್ಟನ್ನು ಕಟ್ಟಿಗೆ ಒಲೆ ಮೇಲೆ ಮಣ್ಣಿನ ಮಡಿಕೆಯನ್ನು ತಲೆ ಕೆಳಗಾಗಿ ಇಡ್ತಾರೆ. ನಂತರ ಈ ತಯಾರು ಮಾಡಿಕೊಂಡ ಕಬ್ಬಿನ ಹಾಲು ಮತ್ತು ಅಕ್ಕಿ ಹಿಟ್ಟಿನ ತೆಳುವಾದ ನೀರಿನಂಥ ಹಿಟ್ಟನ್ನು ತೆಳುವಾದ ಬಟ್ಟೆಯಲ್ಲಿ ಅದ್ದಿ ಅದರ ಮೇಲೆ ಹಚ್ತಾರೆ. ನಂತರ ಸಣ್ಣ ಬ್ಲೇಡಿನಿಂದ ಅದನ್ನು ಕತ್ತರಿಸಿ ಮಡಚುತ್ತಾರೆ. ನಿಮಗೆ ಈ ಆಕಾರದಲ್ಲಿ ಅದನ್ನು ಮಡಚ್ತಾರೆ, ತ್ರಿಕೋನಾಕೃತಿನಲ್ಲೂ ಇದನ್ನು ಮಡಚ್ತಾರೆ. ಮಡಚಿ ಇಟ್ಟರೆ ಆಯಿತು. ಇದು ಹೆಚ್ಚು ದಿನ ಬಾಳಿಕೆ ಬರುತ್ತೆ. ಇದನ್ನು ಈ ರೀತಿ ತುಪ್ಪದ ಜೊತೆಗೂ ತಿನ್ಬೋದು, ಬಾದಾಮಿ ಹಾಲಿನ ಜೊತೆಗೆ ತಿನ್ಬೋದು, ಹಾಲು ಸಕ್ಕರೆ ಜೊತೆಗೆ ತಿನ್ಬೋದು. ಹೀಗೆ ವಿವಿಧ ರೀತಿಯ ಸ್ವಾದಗಳಲ್ಲಿ ಇದನ್ನು ತಿನ್ಬೋದು. ನೀವು ಒಮ್ಮೆ Todadevu ತಿಂದರೆ ಜೀವಮಾನ ಪೂರ್ತಿ ತೊಡದೇವನ್ನು ಮರೆಯಲ್ಲ. ಇದು ಮಲೆನಾಡಿನ ಸಾಗರ, ಸಿದ್ದಾಪುರ, ಸಿರ್ಸಿ, ಹೊನ್ನಾವರ ಈ ಭಾಗದಲ್ಲಿ, ಯಲ್ಲಾಪುರ ಭಾಗದಲ್ಲಿ ಮಾತ್ರ ಹೆಚ್ಚು ತಯಾರಿಸ್ತಾರೆ. ಅದು ಮಲೆನಾಡಿನ ಸಾಂಪ್ರದಾಯಿಕ ಆಲೆಮನೆ ಸಂದರ್ಭಗಳಲ್ಲಿ ಇದರ ತಯಾರಿ ಜಾಸ್ತಿ. ಆಲೆಮನೆ ಯಾಕೆ ಆ ಸಂದರ್ಭ ಅಂತ ಹೇಳಿದರೆ ಕಬ್ಬಿನ ಹಾಲು ಸಿಗುತ್ತೆ. ಇದರ ಇಂಗ್ರೀಡಿಯೆಂಟ್ ಅಕ್ಕಿ ಹಿಟ್ಟು, ಕಬ್ಬಿನ ಹಾಲು. ಇದೆಷ್ಟು ತೆಳ್ಳಗಿದೆ ನೋಡಿ. ಈಗ ವರ್ಷ ಪೂರ್ತಿ ಆಲೆಮನೆ, ಮಲೆನಾಡಿನ ಆಲೆಮನೆಯ ಬೆಲ್ಲದಲ್ಲಿ ಇದನ್ನು ತಯಾರು ಮಾಡ್ತಾರೆ. ಸಕ್ಕರೆನಲ್ಲಿ ಅಥವಾ ಬೇರೆ ಬೆಲ್ಲಗಳಲ್ಲಿ ನೀವು ಮಾಡಿದರೆ ಈ ರುಚಿ ಖಂಡಿತ ಬರಲ್ಲ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ.